ಹೊಟ್ಟೆಯಲ್ಲಿ ಗ್ಯಾಸ್ ತುಂಬಿದಂತಾಗೋದು ಆಹಾರದ ಆಯ್ಕೆಗಳಿಂದ ಹಿಡಿದು ವೈದ್ಯಕೀಯ ಸಮಸ್ಯೆಗಳವರೆಗೆ ಅಸಂಖ್ಯಾತ ಅಂಶಗಳಿಂದ ಉಂಟಾಗಬಹುದು. ಇದು ಅಹಿತಕರವಾದ ಭಾವನೆ ಉಂಟು ಮಾಡೋದರ ಜೊತೆಗೆ ದೈನಂದಿನ ಜೀವನದ ಮೇಲೂ ಪರಿಣಾಮ ಬೀರುತ್ತೆ. ಹೊಟ್ಟೆಯ ಕಿರಿಕಿರಿಯನ್ನ ಕಡಿಮೆ ಮಾಡಲು ಯಾವ ರೀತಿಯ ಮುನ್ನೆಚ್ಚರಿಕೆಗಳನ್ನ ವಹಿಸಬೇಕು ಅನ್ನೋದರ ಮಾಹಿತಿ ಇಲ್ಲಿದೆ.
ಅಜೀರ್ಣವನ್ನ ನಿಯಂತ್ರಿಸೋದು ಹೇಗೆ? ಹೊಟ್ಟೆ ಕಿರಿಕಿರಿಯಿಂದ ಪಾರಾಗೋದು ಹೇಗೆ? ಹೊಟ್ಟೆಯಲ್ಲಿ ಗ್ಯಾಸ್ ತುಂಬೋದು ಅಹಿತಕರವಾದ ಭಾವನೆಯಾಗಿರುತ್ತೆ. ಇದು ದೈನಂದಿನ ಜೀವನ ಮತ್ತು ಒಟ್ಟಾರೆ ಯೋಗಕ್ಷೇಮದ ಮೇಲೆ ಗಮನಾರ್ಹವಾಗಿ ಪರಿಣಾಮ ಬೀರುತ್ತೆ. ಇದು ಸಾಮಾನ್ಯ ಕಾಯಿಲೆಯಾಗಿದ್ದು ನಿರಂತರ ಅಥವಾ ತೀವ್ರವಾದ ಉಬ್ಬುವಿಕೆ ಆರೋಗ್ಯ ಸಮಸ್ಯೆಯನ್ನು ಸೂಚಿಸುತ್ತೆ. ಹೊಟ್ಟೆಯ ಕಿರಿಕಿರಿಯನ್ನ ಕಡಿಮೆ ಮಾಡಲು ಯಾವ ರೀತಿಯ ಮುನ್ನೆಚ್ಚರಿಕೆಗಳನ್ನ ವಹಿಸಬೇಕು ಅನ್ನೋ ಮಾಹಿತಿ ಇಲ್ಲಿದೆ. ದೊಡ್ಡ ಪ್ರಮಾಣದ ಊಟ ಅಥವಾ ಕೊಬ್ಬು, ಫೈಬರ್ ಅಥವಾ ಕೃತಕ ಸಿಹಿಕಾರಕಗಳಲ್ಲಿ ಸಮೃದ್ಧವಾಗಿರುವ ಆಹಾರವನ್ನು ಸೇವಿಸೋದ್ರಿಂದ ಜೀರ್ಣಕ್ರಿಯೆಯನ್ನ ನಿಧಾನಗೊಳಿಸುವ, ತಡ ಮಾಡುವ ಮೂಲಕ ಹಾಗೆಯೇ ಅನಿಲ ಶೇಖರಣೆಗೆ ಕಾರಣವಾಗುವ ಮೂಲಕ ಹೊಟ್ಟೆಯ ಉಬ್ಬುವಿಕೆಯನ್ನ ಉಲ್ಬಣಗೊಳಿಸಬಹುದು. ತರಾತುರಿಯಲ್ಲಿ ತಿನ್ನೋದು, ಚೂಯಿಂಗಮ್ ಅಥವಾ ಕಾರ್ಬೋನೇಟೆಡ್ ಪಾನೀಯಗಳನ್ನು ಸೇವಿಸೋದ್ರಿಂದ ಜೀರ್ಣಾಂಗ ವ್ಯೂಹದೊಳಗೆ ಹೆಚ್ಚುವರಿ ಗಾಳಿಯು ಸಂಗ್ರಹಿಸುತ್ತೆ. ಇದು ಹೊಟ್ಟೆಯ ಅಸ್ವಸ್ಥತೆ ಮತ್ತು ಹಿಗ್ಗುವಿಕೆಗೆ ಕಾರಣವಾಗುತ್ತೆ. ಚಿಕ್ಕದಾದ ಸಮತೋಲಿತ ಊಟವನ್ನು ಆರಿಸಿಕೊಳ್ಳೋದು, ಜಾಗರೂಕತೆಯಿಂದ ತಿನ್ನುವ ಅಭ್ಯಾಸಗಳು, ಹಾಗೆಯೇ ಕಾರ್ಬೊನೇಷನ್ ಇಲ್ಲದೆ ಪಾನೀಯಗಳನ್ನ ಆರಿಸೋದು ಉಬ್ಬುವಿಕೆಯನ್ನ ನಿವಾರಿಸಲು ಮತ್ತು ಜೀರ್ಣಕಾರಿ ಆರೋಗ್ಯವನ್ನು ಉತ್ತೇಜಿಸಲು ಸಹಾಯ ಮಾಡುತ್ತೆ. ಲ್ಯಾಕ್ಟೋಸ್ ಅಸಹಿಷ್ಣುತೆ ಅಥವಾ ಇತರ ಆಹಾರ ಅಸಹಿಷ್ಣುತೆ ಹೊಂದಿರುವ ವ್ಯಕ್ತಿಗಳು ಕೆಲವು ಪದಾರ್ಥಗಳನ್ನ ಸರಿಯಾಗಿ ಜೀರ್ಣಿಸಿಕೊಳ್ಳಲು ಅವರ ದೇಹವು ಅಸಮರ್ಥತೆಯಿಂದಾಗಿ ಉಬ್ಬುವಿಕೆ ಅನುಭವಿಸಬಹುದು. ಲ್ಯಾಕ್ಟೋಸ್ ಅಸಹಿಷ್ಣುತೆ ಹೊಂದಿರೋರಿಗೆ ಡೈರಿ ಉತ್ಪನ್ನಗಳಂತಹ ಪ್ರಚೋದಕ ಆಹಾರಗಳು ಅಥವಾ ಗ್ಲೂಟನ್ ಸಂವೇದನೆ ಹೊಂದಿರೋರಿಗೆ ಅಂಟನ್ನ ಒಳಗೊಂಡಿರುವ ಧಾನ್ಯಗಳು ಉಬ್ಬುವುದು ಸೇರಿದಂತೆ ಜಠರ ಕರುಳಿನ ಸಮಸ್ಯೆಗೆ ಕಾರಣವಾಗಬಹುದು. ಹಾಗಾಗಿ ಅಂತಹ ಆಹಾರಗಳನ್ನ ಎಚ್ಚರದಿಂದ ಸೇವಿಸಿ. ಇನ್ನು ಕೆರಳಿಸುವ ಕರುಳಿನ ಸಹಲಕ್ಷಣಗಳು ಐಬಿಎಸ್, ಉರಿಯೂತದ ಕರುಳಿನ ಕಾಯಿಲೆ ಐಬಿಡಿ ಅಥವಾ ಗ್ಯಾಸ್ಟ್ರೋಸೊಫೋಜಿಲ್ ರಿಫ್ಲಕ್ಸ್ ಕಾಯಿಲೆ ಜಿಇಆರ್ಡಿ ಈ ರೀತಿಯ ಸಮಸ್ಯೆಗಳು ಜೀರ್ಣಕಾರಿ ಕಾರ್ಯವನ್ನು ತೊಂದರೆಗೊಳಿಸಬಹುದು. ಇದು ಹೊಟ್ಟೆ ಉಬ್ಬುವಿಕೆಗೆ ಕಾರಣವಾಗುತ್ತೆ. ಹೊಟ್ಟೆ ನೋವು ಮತ್ತು ಬದಲಾದ ಕರುಳಿನ ಅಭ್ಯಾಸಗಳು ಉಬ್ಬುವಿಕೆಯೊಂದಿಗೆ ಇರುತ್ತೆ. ಮುಟ್ಟಿನ ಸಮಯದಲ್ಲಿ ಅಥವಾ ಗರ್ಭಾವಸ್ಥೆಯಲ್ಲಿ ಅನುಭವಿಸಿದಂತಹ ಹಾರ್ಮೋನುಗಳ ಏರಿಳಿತಗಳು ದ್ರವದ ಧಾರಣ ಮತ್ತು ಹೊಟ್ಟೆ ಉಬ್ಬುವಿಕೆಗೆ ಕಾರಣವಾಗಬಹುದು. ಅತಿಯಾದ ಸೋಡಿಯಂ ಸೇವನೆಯು ದೇಹದ ದ್ರವದ ಸಮತೋಲನವನ್ನ ಅಡ್ಡಿಪಡಿಸುತ್ತೆ. ಇದು ಉಬ್ಬುವಿಕೆಗೆ ಕಾರಣವಾಗುತ್ತೆ. ಸೋಡಿಯಂ ಸೇವನೆಯನ್ನ ಕಡಿಮೆ ಮಾಡೋದು ಉಬ್ಬುವಿಕೆಯನ್ನ ತಗ್ಗಿಸಲು ಸಹಕಾರಿ. ಮಾನಸಿಕ ಒತ್ತಡವು ಒತ್ತಡದ ಹಾರ್ಮೋನುಗಳ ಬಿಡುಗಡೆಯನ್ನ ಪ್ರಚೋದಿಸುತ್ತೆ. ಒತ್ತಡವು ಕರುಳಿನ ಚಲನಶೀಲತೆಯನ್ನ ಬದಲಾಯಿಸುತ್ತೆ, ಹಾಗೆಯೇ ಜಠರ ಗರುಳಿನ ಸಮಸ್ಯೆಗೆ ಸೂಕ್ಷ್ಮತೆಯನ್ನ ಹೆಚ್ಚಿಸುತ್ತೆ. ಸಾವಧಾನತೆ, ಧ್ಯಾನ ಮತ್ತು ಆಳವಾದ ಉಸಿರಾಟದಂತಹ ಒತ್ತಡ ನಿರ್ವಹಣೆಯ ತಂತ್ರಗಳನ್ನ ಅಭ್ಯಾಸ ಮಾಡೋದು ನರಮಂಡಲವನ್ನ ಶಾಂತಗೊಳಿಸುವ ಮೂಲಕ ಒತ್ತಡ ಪ್ರೇರಿತ ಕರುಳಿನ ಅಡಚಣೆಯನ್ನ ಕಡಿಮೆ ಮಾಡುವ ಮೂಲಕ ಉಬ್ಬುವಿಕೆಯನ್ನ ನಿವಾರಿಸಲು ಸಹಾಯ ಮಾಡುತ್ತೆ. ಇನ್ನು ಹೊಟ್ಟೆ ಉಬ್ಬುವಿಕೆಯ ಲಕ್ಷಣಗಳು ವ್ಯಕ್ತಿಯಿಂದ ವ್ಯಕ್ತಿಗೆ ಬದಲಾಗ್ತವೆ. ಕೆಲವರಿಗೆ ಹೊಟ್ಟೆಯು ಗೋಚರವಾಗಿ ಊದಿಕೊಂಡಂತೆ ಅಥವಾ ದೊಡ್ಡದಾಗಿ ಕಾಣುತ್ತೆ. ಅತಿಯಾದ ಅನಿಲ ಉತ್ಪಾದನೆಯು ಬೆಲ್ಚಿಂಗ್ ಅಥವಾ ವಾಯು ಉಬ್ಬುವಿಕೆಗೆ ಕಾರಣವಾಗಬಹುದು. ಹೊಟ್ಟೆ ಉಬ್ಬುವುದು ಅಸ್ವಸ್ಥತೆ, ಸೆಳೆತ ಅಥವಾ ಕಿಬ್ಬೊಟ್ಟೆಯ ಪ್ರದೇಶದಲ್ಲಿ ತೀಕ್ಷ್ಣವಾದ ನೋವುಗಳೊಂದಿಗೆ ಇರುತ್ತೆ. ಕೆಲವು ವ್ಯಕ್ತಿಗಳು ಉಬ್ಬುವಿಕೆಯೊಂದಿಗೆ ಅತಿಸಾರ ಅಥವಾ ಮಲಬದ್ಧತೆಯಂತಹ ಕರುಳಿನ ಅಭ್ಯಾಸಗಳಲ್ಲಿ ಬದಲಾವಣೆಗಳನ್ನು ಅನುಭವಿಸಬಹುದು. ಹೀಗಾಗಿ ಸಂಸ್ಕರಿತ ಆಹಾರಗಳು, ಸಕ್ಕರೆ ತಿಂಡಿಗಳು, ಕಾರ್ಬೋನೇಟೆಡ್ ಪಾನೀಯಗಳನ್ನ ಕಡಿಮೆ ಮಾಡಿ. ಸಂಪೂರ್ಣ ಆಹಾರಗಳು, ಹಣ್ಣು, ತರಕಾರಿಗಳು, ನೇರ ಪ್ರೋಟೀನ್ಸ್ ಹಾಗೇನೆ ಆರೋಗ್ಯಕರ ಕೊಬ್ಬುಗಳಲ್ಲಿ ಸಮೃದ್ಧವಾಗಿರುವ ಸಮತೋಲಿತ ಆಹಾರಕ್ಕೆ ಆದ್ಯತೆ ನೀಡಿ. ಸೂಕ್ತ ಜೀರ್ಣಕ್ರಿಯೆಗೆ ಸಾಕಷ್ಟು ಜಲಸಂಚಯನ ಅಂದ್ರೆ ಹೈಡ್ರೇಷನ್ ಅತ್ಯಗತ್ಯ. ದಿನವಿಡೀ ಸಾಕಷ್ಟು ನೀರು ಕುಡಿಯಲು ಗುರಿಯನ್ನ ಹೊಂದಿರಿ. ಸಕ್ಕರೆ ಅಥವಾ ಕೆಫಿನ್ ಹೊಂದಿರುವ ಪಾನೀಯಗಳ ಸೇವನೆಯನ್ನ ಮಿತಿಗೊಳಿಸಿ. ಇದು ಹೊಟ್ಟೆ ಉಬ್ಬುವಿಕೆಯನ್ನ ಉಲ್ಬಣಗೊಳಿಸಬಹುದು. ಈ ವಿಚಾರಗಳು ಗೊತ್ತಿದ್ರೆ ಹೊಟ್ಟೆ ಉಬ್ಬುವಿಕೆ ಸಮಸ್ಯೆಯಿಂದ ಪಾರಾಗಬಹುದು.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.